ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭಕ್ತಾಪರಾಧ ಸಹಿಷ್ಣು ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ 10 ಪದ್ಯಗಳಾಗಿದೆ. 11ನೇ ಪದ್ಯದಿಂದ ದುಷ್ಟ ದಾನವ ಹರಣ ಸರ್ವೋತ್ಕೃಷ್ಟ ಸದ್ಗುಣ ಭರಿತ ಭಕ್ತಾಭಿಷ್ಟದಾಯಕ ಭಯ ವಿನಾಶಕ ವಿಗತ ಭಯಶೋಕ ನಷ್ಟ ತುಷ್ಟಿಗಳೆಲ್ಲ ಸೃಷ್ಟ್ಯಾದಷ್ಟ ಕರ್ತನಿಗಾವ ಕಾಲದೆ ಹೃಷ್ಟನಾಗುವ ಸ್ಮರಣೆ ಮಾತ್ರದಿ ಹೃದ್ಗುಹಾವಾಸೇ. ಪರಮಾತ್ಮ ಎಂದ ಮಹಾಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಭಕ್ತ ಪೋಷಕನಾಗಿದ್ದಾನೆ, ಅನಂತ ಕಲ್ಯಾಣಗುಣ ಪರಿಪೂರ್ಣನಾಗಿದ್ದಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ದುಷ್ಟದಾನವಹರಣ, ಕ್ರೂರವಾದ ಬುದ್ಧಿಯು ದುರ್ಬುದ್ಧಿಯುಳ್ಳಂತಹ ಧನುಪುತ್ರರಾಗಿರುವಂತಹ ದಾನವರನ್ನು ರಾಕ್ಷಸರನ್ನು ಸಂಹಾರ ಮಾಡುವನಾಗಿದ್ದಾನೆ. ಅಂದರೆ ಏನು ಹೇಳಬೇಕಾಗಿದೆ ಅಂದರೆ ಅಧರ್ಮವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಸರ್ವೋತ್ಕೃಷ್ಟ ಸದ್ಗುಣ ಭರಿತ ಅಂತ ಹೇಳ್ತಾರೆ. ಅನಂತ ಉತ್ತಮೋತ್ತಮವಾಗಿರುವಂತಹ ಒಳ್ಳೆಯ ಸಚ್ಚಿದಾನಂದ ಆತ್ಮಾದಿ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ ಪರಮಾತ್ಮ. ಭಕ್ತಾಭಿಷ್ಟದಾಯಕ, ತನ್ನ ಭಕ್ತರು ಬಯಸುವಂತಹ ಇಚ್ಛಿಸುವಂತಹ ಬಯಕೆಗಳನ್ನು ಪೂರ್ತಿ ಮಾಡುವನಾಗಿದ್ದಾನೆ. ಭಯವಿನಾಶನ, ಭಕ್ತರಿಗೆ ಬಂದಿರುವಂತಹ ಭಯರೂಪವಾಗಿರುವಂತಹ ನಾನಾ ವಿಪತ್ತು ಸಂಕಟಗಳನ್ನು ಪರಮಾತ್ಮ ಪರಿಹಾರ ಮಾಡ್ತಾನೆ. ವಿಗತ ಭಯಶೋಕ, ಆ ಪರಮಾತ್ಮನಿಗೆ ಭೀತಿ, ಭಯ, ಅಂಜಿಕೆ, ಶೋಕ, ದುಃಖಾದಿಗಳು ಯಾವು ಎಂದು ಯಾವ ಕಾಲಕ್ಕೂ ಇಲ್ಲ. ಅವುಗಳಿಂದ ಭಯ ದೂರನಾಗಿ, ಭಯ ದುಃಖಾದಿ ದೂರ ಭಯ, ಅವುಗಳಿಂದ ದೂರನಾಗಿದ್ದಾನೆ. ನಷ್ಟ ತುಷ್ಟಿಗಳಿಲ್ಲ ಅವನಿಗೆ, ನಷ್ಟ ಆಯಿತು ಅಂತೂ ಇಲ್ಲ, ಇದಾಯಿತು ಅಂತಿಲ್ಲ, ಯಾವಾಗಲೂ ಆನಂದ ಸ್ವರೂಪನಾಗಿದ್ದಾನೆ ಪರಮಾತ್ಮ. ಸೃಷ್ಟಿಯಾದಷ್ಟ ಗಾವ ಕಾಲದಿ ಸೃಷ್ಟಿ ಸ್ಥಿತಿ ಲಯ ಬಂಧ ಮೋಕ್ಷ ಅಷ್ಟಕರ್ತೃತ್ವವಾಗಿರುವಂತಹ ಪರಮಾತ್ಮ ನಿಜಪೂರ್ಣ ಲಾಭ ನಿತ್ಯ ಸಂತುಷ್ಟನಿಗೆ ನಷ್ಟ ಹಾನಿಯಾಗಲಿ ತುಷ್ಟಿಯಾಗಲಿ ಅಲಂಬುದ್ಧಿ ಸಂತೋಷಗಳು ಇಲ್ಲವೇ ಇಲ್ಲ, ಕಾಲತ್ರಯದಲ್ಲಿಯೂ ಇಲ್ಲ. ಅಂದರೆ ನಿತ್ಯ ತೃಪ್ತನಾಗಿದ್ದಾನೆ ಪರಮಾತ್ಮ. ಒಂದು ವಸ್ತುವಿನಿಂದ ಹಾನಿ ಇಲ್ಲ, ಒಬ್ಬರಿಂದ ಹಾನಿ ಇಲ್ಲ, ವಸ್ತು ಪ್ರಾಪ್ತಿಯಿಂದ ಸಂತೋಷ ತುಷ್ಟಿ ಇಂಥ ಅಲಂಬುದ್ಧಿ ಇಲ್ಲ, ಯಾವಾಗಲೂ ಆನಂದ ಸ್ವರೂಪನಾಗಿದ್ದಾನೆ. ಹೃದ್ಗುಹ ನಿವಾಸಿ, ಹೃದಯ ಮಂದಿರದಲ್ಲಿ ಬಿಂಬರೂಪಿಯಾಗಿರುವಂತಹ ಪರಮಾತ್ಮ ಸ್ಮರಣೆ ಮಾತ್ರದೇ ಶಾಸ್ತ್ರೋಕ್ತವಾಗಿ ಸರಿಯಾಗಿ ಪರಮಾತ್ಮನ ಮಹಿಮೆಯನ್ನು ತಿಳಿದುಕೊಂಡು ಆ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನನ್ನು ಪುನಃ ಪುನಃ ಸ್ಮರಣೆ ಮಾಡಿದಾಗ ಸಂತೋಷ ಪಡ್ತಾನೆ. ಅವನು ಸದಾ ಸಂತೋಷದಿಂದಲೇ ಇರ್ತಾನೆ. ಭಕ್ತರ ಸ್ಮರಣೆಯಿಂದ ಪರಮಾತ್ಮ ಅವನಿಗೇನು ಸಂತೋಷ ಅಂತಿಲ್ಲ, ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಅವರಿಗೆ ಸಂತೋಷ ಕೊಡುವುದಕ್ಕೋಸ್ಕರ ಸಂತೋಷನಾಗ್ತಾನೆ, ಹೃಷ್ಟನಾಗುವ ಸಂತೋಷ ಪಡ್ತಾನೆ. ಭಕ್ತನಲ್ಲಿ ಪ್ರೀತಿಯುಳ್ಳವನಾಗಿ ಸಂತೋಷ ಮನಸ್ಸುಳ್ಳವನಾಗಿ ಆ ಭಕ್ತರನ್ನು ಕಾಪಾಡ್ತಾನೆ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ದರಿಂದ ಪರಮಾತ್ಮನಿಗೆ ನಮ್ಮಿಂದ ಏನೂ ಬೇಕಾಗಿಲ್ಲ. ಆದರೆ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಭಕ್ತರು ಮಾಡಿರುವಂಥ ಭಕ್ತಾಪರಾಧ ಸಹಿಷ್ಣು ಇಲ್ಲದ ಭಕ್ತರು ಮಾಡಿರುವಂತಹ ಅಪರಾಧಗಳನ್ನು ಕ್ಷಮಿಸಿ ಸ್ಮರಣೆ ಮಾತ್ರದೇ ಹೇಳ್ತಾ ಇದ್ದಾರೆ. ಒಂದು ಕಡೆ ದಾಸರು ಹೇಳ್ತಾರೆ, ಸ್ಮರಣೆ ಮಾತ್ರದೇ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಇನ್ನು ಭಕ್ತಿಯಿಂದ ಆ ಪರಮಾತ್ಮನ ಸ್ಮರಣೆ ಮಾಡಿದರೆ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಹಿಂದೆ ಪ್ರಳಯೋದಕದಿ ತಾವರೆ ಕಂದನಂಜಿಸಿ ಕಾಯ್ದ ತಲೆಯಲಿ ಬಾಂದೊರೆಯ ಪೊತ್ತವಗೊಲಿದು ಪರ್ಯಂಕ ಪದವಿತ್ತ ವಂದಿಸಿದ ವೃಂದಾರಕರ ಸದ್ವೃಂದ ಕುಣಿಸಿದ ಸುದಯ ಕರುಣಾ ಸಿಂಧು ಕಮಲಾಕಾಂತ ಬಹು ನಿಶ್ಚಿಂತ ಜಯವಂತ. ಬ್ರಹ್ಮದೇವರು ಸುಖ ಪ್ರಾರಬ್ಧ ಭೋಕ್ತರು, ಅವರಿಗೆ ಅಜ್ಞಾನಾದಿಗಳು ಎಂದೂ ಯಾವ ಕಾಲಕ್ಕೂ ಇಲ್ಲ. ರುದ್ರದೇವರೇ ಮೊದಲಾಗಿ ಎಲ್ಲ ದೇವತೆಗಳು ಪರಮಾತ್ಮನ ಬಂಧಕ ಶಕ್ತಿಗೆ ಒಳಪಟ್ಟವರು. ಈ ರೀತಿಯಾಗಿ ಶ್ರುತಿ ಸ್ಮೃತಿಗಳಲ್ಲಿ ಅವರ ಮಹಿಮೆ ಬಂದಿದೆ. ಹಿಂದೆ ಪ್ರಳಯೋದಕದಿ ಅಂದರೆ ಹಿಂದೆ ಪೂರ್ವಕಾಲದಲ್ಲಿ ಪ್ರಳಯ ಪದ್ಮಕಲ್ಪದ ಪ್ರಳಯ ಜಲಧಿಯಲ್ಲಿ ತಾವರೆ ಗಂಧ ನಂಜಿಸಿ ಪದ್ಮದಲ್ಲಿ ಹುಟ್ಟಿದಂತಹ ಬ್ರಹ್ಮದೇವರನ್ನು ಅಂಜಿಸುವುದಕ್ಕೋಸ್ಕರ ನಾಟಕ ಮಾಡ್ತಾರೆ, ಭಕ್ಷಿಸುವ ಅವನು ತಿನ್ಲಿಕ್ಕೆ ಹೋಗ್ತಾರೆ. ಇಲ್ಲಿ ಏನು ಮಾಡಬೇಕಾಗಿದ್ರೆ ಬ್ರಹ್ಮದೇವರು ಪರಮಾತ್ಮನ ಬಂಧನಕ್ಕೊಳಗಾಗಿದ್ದಾರೆ, ಅವನ ಅಧೀನದಲ್ಲಿದ್ದಾರೆ. ಆಗ ಪರಮಾತ್ಮನ ಪ್ರೀತಿಗೋಸ್ಕರ ಬ್ರಹ್ಮದೇವರು ರೋದನ ಮಾಡ್ತಾರಂತೆ. ಅಚ್ಛಿನ್ನ ಭಕ್ತನಾಗಿರುವಂತಹ ಆ ಬ್ರಹ್ಮನನ್ನು ಸಾಂತ್ವನ ಮಾಡಿ ಕಾಯ್ದಾರ, ಸಂರಕ್ಷಣೆ ಮಾಡ್ತಾರೆ ಮತ್ತು ಬ್ರಹ್ಮಾಂಡ ಸೃಷ್ಟಿ ಕಾರ್ಯದಲ್ಲಿ ಕೃಪೆ ಮಾಡಿ ಅವರಿಗೆ ನಿಯೋಜನೆ ಮಾಡ್ತಾರೆ, ನೀವು ಮಾಡಪ್ಪ ಅಂತ ಹೇಳಿ. ಆದ್ದರಿಂದ ಇದನ್ನು ಸರಿಯಾಗಿ ತಿಳ್ಕೊ ಅಂತ ಹೇಳ್ತಾರೆ. ತಲೆಯಲ್ಲಿ ಶಿರಸ್ಸಿನಲ್ಲಿ ಬಾಂದೊರೆಯ ಪೊತ್ತವಗೊಲಿದು, ಭಗೀರಥ ರಾಜನು ಭಾಗೀರಥಿ ದೇವಿ ಪ್ರಾರ್ಥನೆ ಮಾಡಿದಾಗ, ದೇವಲೋಕದಿಂದ ಬರಲು ಪ್ರಾರ್ಥಿಸಿದಾಗ ರುದ್ರದೇವರು ಆ ಭಾಗೀರಥಿಯ ಪ್ರವಾಹ ವೇಗವನ್ನು ತಮ್ಮ ಜಟೆಯಲ್ಲಿ ಧರಿಸ್ತಾರಂತೆ. ಇಂತಹ ಮಹಾಸಮರ್ಥರಾಗಿರುವಂತಹ ರುದ್ರದೇವರಿಗೆ ಒಲಿದು ಪ್ರಸನ್ನನಾಗಿ ಅವರ ಸಾಧನ ಪೂರ್ತಿ ಮಾಡಲು 99ನೇ ಕಲ್ಪಾವಸಾನ ಕಾಲದಲ್ಲಿ, ಕಲ್ಪದ ಕೊನೆಯಲ್ಲಿ ಪರ್ಯಂಕ ಪದವಿತ್ತ, ಪರ್ಯಂಕ ಶೇಷ ಪದವಿಯನ್ನು ಕೊಡ್ತಾನೆ. ಪರ್ಯಂಕ ಅಂದರೆ ಮಂಚ, ಮಂಚರೂಪವಾಗಿರುವಂತಹ ಶೇಷ ಪದವಿಯನ್ನು ಕೊಡ್ತಾನೆ. ವಂದಿಸದ ವೃಂದಾರಕರ ಸದ್ವೃಂದಕ್ಕೆ ದೈತ್ಯರು ಪಟಳದಿಂದ ದೇವತೆಗಳು ಮೊರೆ ಹೊಕ್ಕು ಪ್ರಾರ್ಥನೆ ಮಾಡಿದಾಗ ಆಗ ಪರಮಾತ್ಮ ಕ್ಷೀರ ಸಮುದ್ರ ಮಥನ ಮಾಡಿ ಅಮೃತ ಕಲಶ ಬಂದಾಗ ಪುನಃ ಇಬ್ಬರಲ್ಲಿಯೂ ದೇವದೈತ್ಯರಲ್ಲಿ ಕಲಹ ಉತ್ಪನ್ನ ಮಾಡಿ ಮೋಹಿನಿ ರೂಪವನ್ನು ತಾಳಿ ಹರಿಯ ಭಕ್ತರಾಗಿರುವಂತಹ ದೇವತೆಗಳ ಸಮೂಹಕ್ಕೆ ಅಮೃತವನ್ನು ಉಣಿಸಿ ಅವರಿಗೆ ಅಜರಾಮರಣನ್ನಾಗಿ ಮಾಡಿದ್ದಾನೆ. ದೇವತೆಗಳಿಂದ ದೈತ್ಯಾದಿಗಳು ಪರಾಜಯ ಹೊಂದಿದ್ದಾರೆ. ಹೀಗೆ ದೇವತೆಗಳಿಗೆ ಅಮೃತವನ್ನು ಪರಮಾತ್ಮ ಉಣಿಸಿದ್ದಾನೆ. ಕರುಣಾಸೆಂದು ಕರುಣಾ ಸಮುದ್ರನಾಗಿರುವಂತಹ ಕೃಪಾಸಾಗರನಾಗಿರುವಂತಹ ಕಮಲಾಕಾಂತ ಕ್ಷೀರಸಾಗರದಲ್ಲೇ ಪ್ರಾದುರ್ಭೂತಳಾಗಿರುವಂತಹ ಕಮಲಾ ಮಹಾಲಕ್ಷ್ಮೀ ದೇವಿಯನ್ನು ಸ್ವೀಕರಿಸಿ ಆಕೆಗೆ ಪ್ರಿಯಪತಿಯ ಕಾಂತ ಅಂದರೆ ಆಕೆಗೆ ಪ್ರಿಯಪತಿ ಅನಿಸಿರುವಂತಹ ಪರಮಾತ್ಮ ನಿಶ್ಚಿಂತ, ಅವನಿಗೆ ಯಾವ ಚಿಂತೆ, ಯಾವಾಗಲೂ ನಿಶ್ಚಿಂತನಾಗಿರ್ತಾನೆ, ಚಿಂತಾ ಸಂತಾಪ ದೂರನಾಗಿರ್ತಾನೆ. ಜಯವಂತ, ಸರ್ವದಾ ಸಕಲರಿಂದ ಸರ್ವಕಾಲದಲ್ಲಿ ಜಯವುಳ್ಳವನಾಗಿದ್ದಾನೆ. ಯಾವ ಕಾಲದಲ್ಲಿಯೂ ಯಾರಿಂದಲೂ ಶ್ರೀಹರಿಗೆ ಎಂದೆಂದೂ ಅಪಜಯ ಎಂಬುದು ಇಲ್ಲವೇ ಇಲ್ಲ. ಇದನ್ನು ತಿಳ್ಕೊಳ್ಳಿ. ಈಗ ಏನು ಹೇಳಬೇಕಾಗಿಂದರೆ, ಪ್ರಳಯ ಕಾಲದಲ್ಲಿ ಮೃತ್ಯುನಾಮಕನಾಗಿರುವಂತಹ ಪರಮಾತ್ಮ ಸರ್ವ ಜೀವ ಜಡರಿಗೆ ಆವರಕನಾಗಿದ್ದಾನೆ. ಅವನು ಆವರಕನಾದ್ದರಿಂದ ಜೀವ ಜಡಾದಿಗಳು ಇದ್ದರೂ ಇಲ್ಲದಂತೆ ಇರ್ತವೆ. ಶ್ರೀಹರಿಯ ಇಚ್ಛೆಯಿಂದ ಪರಮಾತ್ಮ ತಾನೇ ಸ್ವೇಚ್ಛೆಯಿಂದ ನೀರನ್ನು ಸೃಷ್ಟಿ ಮಾಡ್ತಾನೆ. ಆ ನೀರಿನಲ್ಲಿ ಮಲಗಿ ಮಹತ್ತರವಾಗಿರುವಂತಹ ಬ್ರಹ್ಮಾಂಡವನ್ನು ನಿರ್ಮಾಣ ಮಾಡ್ತಾನೆ. ಆ ಬ್ರಹ್ಮಾಂಡದಲ್ಲಿ ಸಂವತ್ಸರ ನಾಮಕ ಚತುರ್ಮುಖ ಬ್ರಹ್ಮದೇವರನ್ನು ಸೃಷ್ಟಿಸಿ ಅವರನ್ನು ಭಕ್ಷಿಸಲು ಬಾಯನ್ನು ತೆರೀತಾರೆ. ಆಗ ಬ್ರಹ್ಮದೇವರು ರೋದನ ಮಾಡ್ತಾರೆ. ಅನಂತರ ಪರಮಾತ್ಮ ಕೃಪೆಯಿಂದ ಬ್ರಹ್ಮದೇವರನ್ನು ರಕ್ಷಣೆ ಮಾಡಿ ಸೃಷ್ಟಿಯ ಕರ್ಮದಲ್ಲಿ ಅವರನ್ನು ನಿಯೋಜಿಸ್ತಾನಂತೆ. ಈ ಕಥೆಯನ್ನು ಇಲ್ಲಿ ಸಂಗ್ರಹ ಮಾಡಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಸತ್ಯ ಸಂಕಲ್ಪನಾಗಿರುವಂತಹ ಪರಮಾತ್ಮ ತನ್ನ ಇಚ್ಛೆಯಂತೆ ನಡೆಯುತ್ತಾ ತನಗೆ ತಾನೇ ಸೇವಕನೆನಿಸಿ ಭೋಗ್ಯ ಭೋಕ್ತೃಗಳಲ್ಲಿ ತಾನೇ ಇದ್ದು ತೃಪ್ತಿಪಡಿಸುತ್ತಾ ದೇವಾಸುರರಿಗೆ, ದೇವತೆಗಳಿಗೆ ಮತ್ತು ಅಸುರರಿಗೆ ಅವರವರ ತಕ್ಕ ಫಲಗಳನ್ನು ಕೊಡ್ತಾ ಇದ್ದಾನೆ. ಅಂತಹ ಪರಮಾತ್ಮನ ಸ್ತೋತ್ರವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಸತ್ಯ ಸಂಕಲ್ಪಾನುಸಾರ ಪ್ರವರ್ತಿಸುವ ಪ್ರಭು ತನಗೆ ತಾನೇ ಭೃತ್ಯ ನೆನೆಸುವ ಭೋಕ್ತೃಭೋಗ್ಯ ಪದಾರ್ಥದೊಳಗಿದ್ದು ತತ್ತದಾಭಯನಾಗಿ ತರ್ಪಕ ತೃಪ್ತಿ ಪಡಿಸುವ ತತ್ವಪತಿಗಳ ಮತ್ತರಾದ ಸುರರಿಗೆ ಅಸಮೀಚೀನ ಫಲವೇವಾ. ಸತ್ಯ ಸಂಕಲ್ಪಾನುಸಾರ ಇಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಎಂಥವನು ಅಂತಂದರೆ ಸತ್ಯ ಸಂಕಲ್ಪನಾಗಿರುವಂತಹ ಪರಮಾತ್ಮ ತನ್ನ ಇಚ್ಛೆಗೆ ಅನುಸಾರವಾಗಿ ಸಂಕಲ್ಪ ಮಾಡಿದಂತೆ ಪ್ರವರ್ತಿಸುವ ನಡೀತಾನೆ. ಪ್ರಭು ತನಗೆ ತಾನೇ ಸ್ವಾಮಿಯಾಗಿದ್ದಾನೆ, ಇನ್ನೊಬ್ಬರ ಅಧೀನ ಎಂದು ಯಾವ ಕಾಲಕ್ಕೂ ಇಲ್ಲ. ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ, ತನಗೆ ತಾನೇ ಪ್ರಭು ಒಡೆಯನಾಗಿರುವಂತಹ ಪರಮಾತ್ಮ ತನಗೆ ತಾನೇ ಭೃತ್ಯ ನೆನೆಸುವ, ತನಗೆ ತಾನೇ ಸೇವಕ ಅಂತ ಅನಿಸಿಕೊಳ್ಳುತ್ತಾ, ಸೇವ್ಯ ಸೇವಕ ಅಂತ ಅದಕ್ಕೆ ಕರೆದು. ಇದಲ್ಲದೆ ಭೋಕ್ತೃ ಭೋಜನ ಮಾಡುವವರಲ್ಲಿಯೂ ಭೋಗ್ಯ ಪದಾರ್ಥದೊಳಗೂ ಇದ್ದು, ಭೋಜನ ಮಾಡುವ ದ್ರವ್ಯ ವಸ್ತುಗಳಲ್ಲೂ ತಾನೇ ಇದ್ದು, ತತ್ತದಾಹ್ಯನಾಗಿ ಆಯಾ ಹೆಸರಿನಿಂದ ಭೋಕ್ತೃಗಳಲ್ಲಿ ಭೋಗ್ಯದಲ್ಲಿ ಆಯಾ ನಾಮದಿಂದ ಕರೆಸುತ್ತಾ ತರ್ಪಕ ತಾನು ತನ್ನ ಸ್ವರಸವನ್ನು ಸ್ವೀಕಾರ ಮಾಡಿ ನಿತ್ಯಾನಂದ ಸ್ವರೂಪನಾಗಿರುವಂತಹ ಪರಮಾತ್ಮ ತತ್ವಪತಿಗಳ ತತ್ವಾಭಿಮಾನಿ ದೇವತೆಗಳನ್ನು ತೃಪ್ತಿಪಡಿಸ್ತಾನಂತೆ. ಅವರವರ ಯೋಗ್ಯತೆ ಅನುಸಾರವಾಗಿ ಅವರವರ ಯೋಗ್ಯ ರಸಗಳನ್ನು ಅವರಿಗೆ ಉಣಿಸಿ ಸಾಕು ಸಾಕು ಅನ್ನಂಬುದ್ಧಿಯನ್ನು ಕೊಟ್ಟು ಆನಂದ ಪಡಿಸ್ತಾನಂತೆ. ಬಹಳಷ್ಟು ಆನಂದ ಪಡಿಸ್ತಾನಂತೆ ಅವರಿಗೆ. ಮತ್ತರಾದ ಅಸುರರಿಗೆ ಅಸಿಮೀಚೀನ ಬುದ್ಧಿಯುಳ್ಳಂತಹ ದುಷ್ಟರಾಗಿರುವಂತಹ ದೈತ್ಯರಿಗೆ, ಉನ್ಮತ್ತರಾಗಿರುವಂತಹ ದ್ವೇಷಿಗಳಾಗಿರುವಂತಹ ತಮೋಯೋಗ್ಯರಾಗಿರುವಂತಹ ದೈತ್ಯರಿಗೆ ಅಸಮೀಚೀನ ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ಫಲವನ್ನು ಕೊಡದೆ ಕೆಟ್ಟ ದುಷ್ಟ ಅಂಧನ್ ತಮಸ್ಸಾದಿ ನಿತ್ಯ ನರಕಗಳನ್ನು ಅವರಿಗೆ ಕೊಡ್ತಾನಂತೆ. ಈ ರೀತಿಯಾಗಿ ಉಣ್ಣುವವರಲ್ಲೂ ಅವನೇ ಇದ್ದಾನೆ, ಆ ಉಣ್ಣುವ ಪದಾರ್ಥದಲ್ಲಿಯೂ ಅವನೇ ಇದ್ದಾನೆ. ಆಯಾ ನಾಮದಿಂದ ಅಲ್ಲಿ ಕರೆಸಿಕೊಂಡು ತನಗೆ ತಾನೇ ಸ್ವಾಮಿಯೂ ಆಗಿದ್ದಾನೆ, ಸೇವಕನೂ ಆಗಿದ್ದಾನೆ. ಈ ರೀತಿಯಾಗಿದ್ದು ತತ್ವಾಭಿಮಾನಿ ದೇವತೆಗಳಲ್ಲಿಯೂ ಇದ್ದು ಅವರಿಗೆ ತೃಪ್ತಿಯನ್ನು ಪಡಿಸಿ, ಆ ದೇವತೆಗಳು ತೃಪ್ತಿಯನ್ನು ಪಡಿಸಿ ಅಸುರರಿಗೆ ದೈತ್ಯರಿಗೆ ಅಸಮೀಚೀನ ಫಲವನ್ನು ಕೊಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಬಿಟ್ಟಿಗಳ ನೆವದಿಂದಲಾಗಲಿ ಹೊಟ್ಟೆಗೋ ಸುಗವಾದಡಾಗಲಿ ಕೆಟ್ಟ ರೋಗ ಪ್ರಯುಕ್ತವಾಗಲಿ ಅಣಕದಿಂದೊಮ್ಮೆ ನಿಟ್ಟುಸಿರಿನಿಂಬಾಯ್ದರಿದು ಹರಿವಿಠಲ ಸಲಹೆಂದೆನಲು ಕೈಗೊಟ್ಟು ಕಾಯುವ ಕೃಪಾಳು ಸಂತತ ತನ್ನ ಭಕುತರನು. ಈ ಪದ್ಯದಲ್ಲಿ ಪರಮಾತ್ಮನ ನಾಮೋಚ್ಚಾರಣೆ ಮಹಿಮೆಯನ್ನು ಹೇಳ್ತಾ ಇದ್ದಾರೆ. ಆ ನಾಮೋಚ್ಚಾರಣೆ ಭಕ್ತಿ ಪುರಸ್ಸರವಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ತನ್ನ ಭಕ್ತರಿಗೆ ಪರಮಾತ್ಮ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಅವನಿಂದ ನಾಮೋಚ್ಚಾರಣೆ ಮಾಡಿಸ್ತಾನೆ. ಬಿಟ್ಟಿಗಳ ನೆವದಿಂದಲಾಗಲಿ, ಮನಸ್ಸಿಲ್ಲದೆ ಮಾಡಿದಂತಹ ಕೆಲಸ ಅಥವಾ ಸಂಬಳ ಇಲ್ಲದೆ ಬಲಾತ್ಕಾರದಿಂದ ಮಾಡಿದಂತಹ ಕೆಲಸ, ಮನಸ್ಥಿರವಿಲ್ಲದೆ ನಾಮ ಉಚ್ಚರಿಸಿದರು, ಸ್ಥಿರವಾದ ಮನಸ್ಸಿನಿಂದ ಇಲ್ಲದೆ ನಾಮ ಉಚ್ಚರಿಸಿದರು, ಅಥವಾ ಹೊಟ್ಟೆಗೋಸುಗವಾದರು, ಹೊಟ್ಟೆ ತುಂಬುವಗೋಸ್ಕರ ವೇಷ ಧರಿಸಿ ನಾಮ ನುಡಿದರು, ಅಥವಾ ಕೆಟ್ಟ ರೋಗ ಪ್ರಯುಕ್ತವಾಗಲಿ, ನಾನಾ ಥರದ ಕೆಟ್ಟ ರೋಗಗಳು ಉಪದ್ರವಗಳು ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ ಕರೆದರೆ ಅಣಕದಿಂದೊಮ್ಮೆ, ಹಾಸ್ಯದಿಂದ, ಕುಚೋದ್ಯದಿಂದ ಒಮ್ಮೆ ಆದರೂ, ಓಹೋ ನಿಮ್ಮ ದೇವರು ಏನು ಮಾಡ್ತಾನೆ ಅಂತ ಕುಚೋದ್ಯದಿಂದಾದರು, ಹೀಗೆ ನಾನಾ ಥರದಿಂದ ಭಕ್ತಿರಹಿತನಾದಾಗ್ಯೂ ಇಂತಹ ಸಮಯದಲ್ಲಿ ನಿಟ್ಟುಸಿರಿನಿಂ ಆಯಾಸದಿಂದ ಉಸಿರನ್ನು ಬಿಡದೆ ಬಾಯ್ದರೆದು ಒಂದೇ ದೀರ್ಘವಾದ ಉಸಿರಿನಿಂದ ಹರಿವಿಠಲಾ ಸಲಹಪ್ಪ ಅಂತ ಹೇಳಿದರೆ ಬಿಂಬನಾಮಕನಾಗಿರುವಂತಹ ಹರಿ, ಪಾಪ ಪರಿಹಾರಕನಾಗಿರುವಂತಹ ಹರಿ ವಿಠಲ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಅಜ್ಞರನ್ನು ಸುಜ್ಞಾನ ಮಾರ್ಗಕ್ಕೆ ಹಚ್ಚಿ ಸಾಧನ ಮಾಡಿಸುವ ದೊರೆಯೇ ರಕ್ಷಣೆ ಮಾಡಪ್ಪ ಅಂತ ಹೇಳಿದರೆ ಸಾಕು, ತನ್ನ ಭಕುತರನು, ತನ್ನ ನಿಜ ಭಕ್ತರನ್ನು ಕೃಪಾಳು ಕರುಣಾಮಯನಾಗಿರುವಂತಹ ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಸಂತತ ಕೈಗೊಟ್ಟು ಕಾಯುವ, ನಿರಂತರದಲ್ಲಿ ಯಾವಾಗಲೂ ಕರಾವಲಂಬನ ಕೊಟ್ಟು ಅವರ ಕೈ ಹಿಡಿದು ಅವರನ್ನು ರಕ್ಷಣೆ ಮಾಡ್ತಾನೆ. ಭಕ್ತಿ ಇಲ್ಲದೆ ನಾಮೋಚ್ಚಾರಣೆ ಮಾಡಿದ ಕಾಲಕ್ಕೂ ತನ್ನ ನಿಜ ಭಕ್ತರ ಅಂತರಂಗದಿ ಹರಿಯನ್ನೇ ಹೊಟ್ಟೆಗೋಸುಗ ಮಾಡಿದರು, ಬಹಿರಂಗವಾದ ಹೊಟ್ಟೆಗೋಸುಗ ಮಾಡಿದರು, ಕೆಟ್ಟ ರೋಗ ಕಾಲದಲ್ಲಿ ಮಾಡಿದರು, ಅಣಕದಿಂದ ನಿಮ್ಮ ದೇವರೇನು ಮಹಾ ಮಾಡ್ತಾನೆ ಅಂತಂದರು, ಪರಮಾತ್ಮ ಕ್ಷಮಿಸ್ತಾನಂತ. ಈಗ ಹಂಗಾರ ದೇವ್ರು ನನ್ನ ಹೆಸರು ತೊಗೊಂಡಿಯಲ್ಲ ಅಂತೇಳಿ ನೋಡಿರಿ ಎಷ್ಟಿದೆ ಭಕ್ತಾಪರಾಧ ಸಹಿಷ್ಣು ಸಂಧಿಯಲ್ಲಿ ಬರ್ತಾಯಿದೆ. ಹರಿಯ ನಾಮದ ಉಚ್ಚಾರದ ಮಹಿಮೆ ಇದು.
ಅಭಕ್ತರಿರಬೇಕು ಅಂತ ಹೇಳ್ತಾ ಇಲ್ಲ ಇಲ್ಲಿ. ಪರಮಾತ್ಮನ ನಾಮದ ಮಹಿಮೆ ಇಷ್ಟು ಘನವಾಗಿದೆ. ಇನ್ನು ಭಕ್ತಿಯಿಂದ ಉಚ್ಚಾರ ಮಾಡಿದರೆ ಆ ನಾಮ, ಪರಮಾತ್ಮನ ನಾಮ ನಮ್ಮ ಪಾಪಗಳನ್ನು ಪರಿಹಾರ ಮಾಡದೇ ಇರ್ತದೆ, ಏನು ಮಾಡಿಯೇ ಮಾಡ್ತದೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ ಭಕ್ತಿಯಿಂದ ಹೇಳ್ರಿ, ಇಲ್ಲದೇ ಇದ್ದರೆ ಆ ನಾಮ ಫಲಕಾರಿ ಆಗೋದಿಲ್ಲ. ಆದ್ದರಿಂದ ಭಕ್ತಿಯಿಂದ, ಮನಸ್ಸಿಲ್ಲದೇ ಇದ್ದರೂ ಪರವಾಗಿಲ್ಲ, ಭಕ್ತಿಯಿಂದ ಹರೀ ಪರಮಾತ್ಮ ಅಂತ ಹೇಳಿದರೆ ಸಾಕು. ಹೊಟ್ಟೆಗೋಸ್ಕರ ಅವರಿವ್ರ ಮನೆಗೆ ಬೇಡ್ತಾ ಇದ್ದಾಗ ಪರಮಾತ್ಮನ ಹೆಸರು ತಗೋತೀಯಲ್ಲ, ಆಗಲೂ ಪರಮಾತ್ಮ ಕೊಡ್ತಾನೆ. ಕೆಟ್ಟ ರೋಗ ಬಂದಾಗ ಎಲ್ಲರೂ ಕೈ ಬಿಟ್ಟಿರ್ತಾರೆ, ಆಗ ಪರಮಾತ್ಮ ರಕ್ಷಣೆ ಮಾಡು ಅಂದರೆ ಹಾ ಎಷ್ಟು ದಿವಸ ಅಂದು ಈಗ ಬಂದ್ಯಾ ಅಂತ ಅನ್ನೋದಿಲ್ಲ ಪರಮಾತ್ಮ. ಅಣಕದಿಂದ ನಿಮ್ಮ ದೇವರು ಏನು ಮಹಾ ಮಾಡ್ತಾನೆ ಅಂತ ಅಣಕ ಮಾಡಿದರೂ ಪರವಾಗಿಲ್ಲ, ಆ ದೇವರು ಬರ್ತಾನೆ. ನಿಟ್ಟುಸಿರಿನೆಂಬ ಇದರದು ದೀರ್ಘವಾದ ಉಸಿರಿನಿಂದ ಹರಿ ವಿಠಲ ರಕ್ಷಣೆ ಮಾಡಪ್ಪ, ಬಿಂಬ ನಾಮಕನಾಗಿರುವಂತಹ ಪರಮಾತ್ಮ, ಪಾಪ ಪರಿಹಾರಕನಾಗಿರುವಂತಹ ಪರಮಾತ್ಮ ವಿಠಲ ರಕ್ಷಣೆ ಮಾಡು ಅಂತ ಹೇಳಿದರೆ ಸಾಕು, ಕೈಗೊಟ್ಟು ಕಾಯುವ ಅಂತ ಹೇಳ್ತಾರೆ. ತಪ್ಪು ಹಾದಿ ಹಿಡಿದವನನ್ನು ಸರಿಯಾದ ಮಾರ್ಗಕ್ಕೆ ಹಚ್ಚಿ ಅವರಿಂದ ಸಾಧನ ಮಾಡಿಸಿ ಅವನನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾರೆ. ತನ್ನ ಭಕುತರನು, ನಿಜವಾದ ಭಕ್ತರನ್ನು, ಶಬ್ದದ ಕಡೆ ಎಲ್ಲದ ಕಡೆ ಲಕ್ಷ್ಯ ಕೊಡ್ರಿ. ಯಾಕೆ ಅಂದರೆ ಕೃಪಾಳು ಆಗಿದ್ದಾನೆ, ಕರುಣಾಮಯನಾಗಿದ್ದಾನೆ. ಎಂದೋ ಒಂದು ದಿವಸ ಕಾಯೋದಿಲ್ಲ, ಸಂತತ ಅಂತ ಇದ್ದಾರೆ, ನಿರಂತರದಲ್ಲಿ ಅವರ ಕೈ ಹಿಡಿದು ಕರಾವಲಂಬನ ಕೊಟ್ಟು ಅವರನ್ನು ರಕ್ಷಣೆ ಮಾಡ್ತಾನೆ. ಭಕ್ತಿರಹಿತವಾದ ಕಾಲದಲ್ಲಿಯೂ ನಾಮೋಚ್ಚಾರಣೆ ಮಾಡಿದರೆ ರಕ್ಷಣೆ ಮಾಡ್ತಾನೆ ಅಂದಮೇಲೆ ಭಕ್ತಿಯಿಂದ ಹೇಳಿದಾಗ ಪರಮಾತ್ಮ ರಕ್ಷಣೆ ಮಾಡದೇ ಇರ್ತಾನೆ, ಮಾಡಿಯೇ ಮಾಡ್ತಾನೆ. ಆದ್ದರಿಂದ ಭಕ್ತಿ ಪುರಸ್ಸರವಾಗಿ ಆ ಪರಮಾತ್ಮನ ನಾಮವನ್ನು ತೆಗೆದುಕೊಳ್ತಾ ಇರಬೇಕು. ಆಗ ಪರಮಾತ್ಮ ನಮ್ಮನ್ನು ಪಾಪಗಳಿಂದ ಪರಿಹಾರ ಮಾಡ್ತಾನೆ. ಭಕ್ತಿ ಇಲ್ಲದೆ ಮಾಡಿದ ಅದು ಏನು ಫಲಕಾರಿ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಭಕ್ತಿಯಿಂದ ಮಾಡು, ಏನೇ ಮಾಡ್ತೀಯ ನಾಮ ಪ್ರತಿ ಕ್ಷಣಕ್ಕೆ ಅವನು ನೆನೆಸು, ಪ್ರತಿ ಕ್ಷಣಕ್ಕೆ ಅವನ ಭಕ್ತಿಯಿಂದ ಆ ಸ್ಮರಣೆಯನ್ನು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ವಸುಂಧರೆಯೊಳಗೆ ಶ್ರೀ ಭೂದೇವಿಯರಸನ ಸುಗುಣ ಕರ್ಮಗಳಾವ ಬಗೆಯಿಂದಾದಡಾಗಲೇ ಕೀರ್ತಿಸಿದ ನರರ ಕಾವ ಕಮಲದಳಾಯ ತಾಕ್ಷ ಕೃಪಾವಲೋಕನದಿಂದ ಕಪಿ ಸುಗ್ರೀವ ಗೊಲಿದಂದದಲ್ಲಿ ಒಲಿದ ವಿಲಾಸೆ ಪೂರೈಪ.
ಹೇಳ್ತಾ ಇದ್ದಾರೆ. ಪುನಃ ಪುನಃ ಆ ಪರಮಾತ್ಮನ ಕೀರ್ತನೆಯನ್ನು ಮಾಡ್ತಾ ಇರು, ಅವನ ಮಹಿಮೆಯನ್ನು ಬಣ್ಣಿಸ್ತಾ ಇರು ಅಂತ ಹೇಳ್ತಾ ಈ ವಸುಂಧರೆಯೊಳಗೆ ಈಗ ಭೂಲೋಕದಲ್ಲಿ ಸಾಧನ ಮಾಡುವಂತಹ ಭಕ್ತ ಜನರು ಅಥವಾ ಭೂಲೋಕದಲ್ಲಿ ಅವತರಿಸಿ ಭಗವಂತನ ಆಜ್ಞೆಯಿಂದ ಕಾರ್ಯಸಾಧಕರಾಗಿರುವಂಥ ದೇವಾಂಶರು ಬಂದಿರ್ತಾರೆ. ಶ್ರೀ ಭೂದೇವಿ ಅರಸನ, ಶ್ರೀದೇವಿ ಮತ್ತು ಭೂದೇವಿಯ ಒಡೆಯನಾಗಿರುವಂತಹ ಬಿಂಬರೂಪಿಯಾಗಿರುವಂತಹ ಪರಮಾತ್ಮನ ಸುಗುಣ ಜ್ಞಾನಾನಂದಾದಿ ಅನೇಕ ಕಲ್ಯಾಣ ಗುಣಗಳಿವೆ. ಅವುಗಳನ್ನು ಕರ್ಮಗಳ ಅಂತ ಹೇಳ್ತಾ ಇದ್ದಾರೆ. ರಾಮಕೃಷ್ಣಾದಿ ಅವತಾರಗಳಲ್ಲಿ ಭಕ್ತರಿಗೋಸ್ಕರ ಪರಮಾತ್ಮ ಅನೇಕ ಚರಿತ್ರೆಗಳನ್ನು ಮಾಡಿದ್ದಾನೆ, ರೂಪವನ್ನು ತೋರಿಸಿದ್ದಾನೆ, ಕ್ರಿಯೆಗಳನ್ನು ಮಾಡಿದ್ದಾನೆ. ಅವುಗಳನ್ನು ಚರಿತ್ರೆ, ರೂಪ, ಕ್ರಿಯಾದಿಗಳನ್ನು ಆವ ಬಗೆಯಿಂದಾದಡಾಗಲಿ, ಯಾವ ರೀತಿಯಿಂದಾದರೂ ಕೀರ್ತಿಸುವ ನರರ, ಕೀರ್ತನೆ ಮಾಡುವಂತಹ, ಸ್ತೋತ್ರ ಮಾಡುವಂತಹ, ಹಾಡುವಂತಹ ಮನುಜರನ್ನು ಕಾವ ಕಮಲ ದಳಾಯತಾಕ್ಷ, ಕಮಲದಂತೆ ವಿಸ್ತಾರವಾದಂತಹ ಕಣ್ಣುಳ್ಳಂತಹ ಪ್ರಸನ್ನ ಕರುಣಾದೃಷ್ಟಿಯುಳ್ಳಂತಹ ಪರಮಾತ್ಮ ಕಾವ ಕಾಪಾಡ್ತಾನೆ, ಸಂರಕ್ಷಣೆ ಮಾಡ್ತಾನೆ. ಅದಕ್ಕೆ ಉದಾಹರಣೆ ಕೊಡ್ತಾರೆ. ಹೇಗೆ ಅಂದರೆ ಕಪಿ ಸುಗ್ರೀವಗೊಲಿದಂಥದಲ್ಲಿ ರಾಮಾವತಾರ ಕಾಲದಲ್ಲಿ ಕಪಿ ರೂಪದಲ್ಲಿ ಕುಲದಲ್ಲಿ ಅವತರಿಸಿದಂತಹ ದೇವಾಂಶ ಸಂಭೂತರಾಗಿರುವಂತಹ ಸೂರ್ಯಾಂಶನಾಗಿರುವಂತಹ ಸುಗ್ರೀವನೆಂಬ ಕಪಿಗೆ, ವಾಯುದೇವರೇ ಆಗಿರುವಂತಹ ಹನುಮಂತನೆಂಬ ಕಪಿಗೆ ಅನುಗ್ರಹದಿಂದ ರಾಮದೇವರು ರಕ್ಷಣೆ ಮಾಡಿದ್ರೋ ಇಲ್ಲೋ? ಸುಗ್ರೀವನಿಗೆ ಒಲಿದು ಕಪಿರಾಜ್ಯವನ್ನು ಪಾಲಿಸಿದರು. ಯಾವ ರೀತಿಯಿಂದಾದರೂ ಗುಣ ಕರ್ಮ ಕೀರ್ತನೆಯನ್ನು ಮಾಡುವ ನರರನ್ನು ಪರಮಾತ್ಮ ಕರುಣಾಸಮುದ್ರನಾಗಿರುವಂತಹ ಪರಮಾತ್ಮ ರಕ್ಷಣೆ ಮಾಡ್ತಾನೇ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪರಮಾತ್ಮನ ಸ್ಮರಣೆ ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಮಾಡ್ತಾ ಇರಬೇಕು. ಪ್ರತಿ ಕ್ಷಣಕ್ಕೆ ಅವನು ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂಥೇಳಿ ಅವನ ಸ್ಮರಣೆ ಮಾಡ್ತಾ ಇರಬೇಕು. ಕರುಣಾಸಮುದ್ರನಾಗಿದ್ದಾನೆ ಅಂಥೇಳಿ ಅವನ ಸ್ಮರಣೆ ಮಾಡ್ತಾ ಇರು, ಅದನ್ನು ಮರೆಯಬೇಡ ಅಂಥೇಳಿ ಹೇಳ್ತಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.